ಒಮ್ಮೆ ರಾಮಾಪುರ ಎಂಬ ಊರಿನಲ್ಲಿ ಒಂದು ಮೇಕೆಗಾರನಿದ್ದ. ಅವನಿಗೆ ಕಿಟ್ಟು ಎಂಬ ಮಗನಿದ್ದ. ಕಿಟ್ಟು ಸದಾ ತನ್ನ ತಂದೆಯನ್ನು ಮೋಜಿನಲ್ಲಿ ಕಿರುಕುಳ ಕೊಡುತ್ತಿದ್ದ. ಒಂದು ದಿನ ಕಿಟ್ಟುವಿಗೆ ಒಂದು ತಂತ್ರದ ಕಲ್ಪನೆ ಬಂತು. ತಕ್ಷಣವೇ ಆತ ಜೋರಾಗಿ ಕೂಗಲಾರಂಭಿಸಿದ, "ಅಪ್ಪ, ಹುಲಿ! ಅಪ್ಪ, ಹುಲಿ!" ಅವನ ತಂದೆ ಓಡೋಡಿಕೊಂಡು ಬಂದು ನೋಡಿದರೆ ಅಲ್ಲೆಲ್ಲೂ ಹುಲಿಯಿರಲಿಲ್ಲ. ಅವನು ನಗೆ ತುಂಬಿ, "ನಾನು ಹೀಗೆ ಅನವಶ್ಯಕವಾಗಿ ಹೇಳಿದ್ದೇನೆ" ಎಂದು ತಿಳಿಸಿದ. ಇದನ್ನು ಎರಡು ಬಾರಿ ಮಾಡಿದನು. ಪ್ರತಿ ಬಾರಿಗೆ ತಂದೆ ಅವನ ಮಾತು ನಂಬಿ ಓಡಿಬಂದರು. ಆದರೆ ಕಿಟ್ಟು ಪ್ರತಿ ಬಾರಿಗೆ ತಮಾಷೆ ಮಾಡುತ್ತಿದ್ದ. ಆದರೆ ಒಂದು ದಿನ ನಿಜವಾಗಿಯೂ ಹುಲಿ ಮೇಕೆಗಳ ಹಿಂಡಿಗೆ ಬಂತು. ಭಯದಿಂದ ಕಿಟ್ಟು ಜೋರಾಗಿ ಕೂಗಿದ, "ಅಪ್ಪ, ಹುಲಿ ಬಂತು! ಅಪ್ಪ, ಹುಲಿ ಬಂತು!" ಆದರೆ ಈ ಬಾರಿ ಅವನ ತಂದೆ ಆತನ ಮಾತನ್ನು ನಂಬಲಿಲ್ಲ. ಭಯಗೊಂಡ ಕಿಟ್ಟು ಒಂದು ಮರಕ್ಕೆ ಹತ್ತಿಕೊಂಡ. ಆದರೆ ಹುಲಿ ಒಂದು ಮೇಕೆಯನ್ನು ಹಿಡಿದುಕೊಂಡು ಹೋಗಿಬಿಟ್ಟಿತು. ಅವನ ತಂದೆ ಅಲ್ಲಿ ಬಂದು ಏನು ಆಯಿತು ಎಂದು ಕೇಳಿದಾಗ ಕಿಟ್ಟು ನಡೆದ ಘಟನೆಯನ್ನು ವಿವರಿಸಿದ. ಆಗ ತಂದೆ ಗಂಭೀರವಾಗಿ ಹೇಳಿದರು, "ಕಿಟ್ಟು, ನೀನು ಎರಡು ಬಾರಿ ಸುಳ್ಳು ಹೇಳಿದ್ದೆ, ಆದ್ದರಿಂದ ನಿಜ ಹೇಳಿದಾಗ ನಾನು ನಂಬಲಿಲ್ಲ. ಅಬ್ಬಾ, ನಿಜವಾಗಿಯೂ ಹುಲಿ ಬಂದಾಗ ನಾನು ನಂಬದೆ ಬಿಟ್ಟೆ. ಮುಂದೆ ಸುಳ್ಳು ಹೇಳಬೇಡ." ಆ ದಿನದಿಂದ ಕಿಟ್ಟು ಸುಳ್ಳು ಹೇಳುವುದನ್ನು ನಿಲ್ಲಿಸಿದ. ಕಥೆಯ ನೀತಿ: ನೀವು ಒಮ್ಮೆ ಸುಳ್ಳು ಹೇಳಿದರೆ, ಅಪಾಯದಲ್ಲಿದ್ದಾಗ ಸತ್ಯ ಹೇಳಿದಾಗ ಯಾರೂ ನಿಮ್ಮನ್ನು ನಂಬುವುದಿಲ್ಲ. ಒಮ್ಮೆ ಕಾಡಿನಲ್ಲಿ ಬಿಂಬಿ ಎಂಬ ಸಿಂಹ ಮತ್ತು ಇತರ ಪ್ರಾಣಿಗಳು ಸಂತೋಷವಾಗಿ ವಾಸಿಸುತ್ತಿದ್ದವು. ಒಂದು ದಿನ ಬಿಂಬಿ ಒಂದು ಮರದ ಕೆಳಗೆ ನಿದ್ರಿಸುತ್ತಿದ್ದಾಗ ಬಿಟ್ಟು ಎಂಬ ಇಲಿ ಅದರ ಮೇಲೆ ಓಡಿತು. ಬಿಂಬಿ ಎಚ್ಚರವಾಗಿ ಬಿಟ್ಟುವನ್ನು ಹಿಡಿದುಕೊಂಡು, "ನಾನು ನಿನ್ನನ್ನು ತಿನ್ನಿಬಿಡುತ್ತೇನೆ" ಎಂದು ಹೇಳಿತು. ಅದಕ್ಕೆ ಬಿಟ್ಟು, "ಅಯ್ಯೋ ಮೃಗರಾಜ, ದಯವಿಟ್ಟು ನನ್ನನ್ನು ಬಿಡಿ. ನನ್ನ ಚಿಕ್ಕ ದೇಹದಿಂದ ನಿಮ್ಮ ಹಸಿವು ತೀರದು. ನನಗೆ ಬಿಡುವು ಕೊಟ್ಟರೆ ಒಂದು ದಿನ ನಾನು ನಿಮಗೆ ಸಹಾಯಕರವಾಗಬಹುದು" ಎಂದು ಬೇಡಿಕೊಂಡಿತು. ಬಿಂಬಿ ಗರ್ವದಿಂದ ನಗುತು, "ನೀನು ನನಗೆ ಏನು ಸಹಾಯ ಮಾಡಬಹುದು? ಆದರೆ ಸರಿ, ಹೋಗು" ಎಂದು ಬಿಟ್ಟುವನ್ನು ಬಿಡಿತು. ಕೆಲವು ದಿನಗಳ ನಂತರ ಬಿಂಬಿ ಒಂದು ಬೇಟೆಗಾರನ ಬಲೆಗೆ ಸಿಕ್ಕಿತು. ತಕ್ಷಣ ಬಿಟ್ಟು ಬಂದು ಆ ಸ್ಥಿತಿಯನ್ನು ನೋಡಿ ತನ್ನ ಚಿಕ್ಕ ಚಿಕ್ಕ ಹಲ್ಲುಗಳಿಂದ ಬಲೆಯ ತಂತಿಗಳನ್ನು ಕಚ್ಚಿ ಕತ್ತರಿಸುತ್ತಿತು. ಕೊನೆಗೆ ಬಿಂಬಿ ಬಲೆಯಿಂದ ಮುಕ್ತವಾಯಿತು. ಅಪ್ಪಟ ಬಿಂಬಿ ಮನಸ್ಸಿನಲ್ಲಿ, ಈ ಚಿಕ್ಕ ಇಲಿ ನನಗೆ ಏನೂ ಸಹಾಯ ಮಾಡಲಾಗದು ಎಂದುಕೊಂಡಿದ್ದೆ, ಆದರೆ ಇಂದು ನನ್ನ ಪ್ರಾಣವನ್ನೇ ಉಳಿಸಿತು. ಇಂದಿನಿಂದ ನಾನು ಯಾರನ್ನೂ ಹೀಗೆ ತಿರಸ್ಕರಿಸಬಾರದು ಎಂದುಕೊಂಡಿತು. ಕಥೆಯಿಂದ ಪಾಠ: ಯಾರನ್ನೂ ತಿರಸ್ಕರಿಸಬೇಡಿ, ಸೂಕ್ತ ಸಮಯ ಬಂದಾಗ ಅವರ ಸಾಮರ್ಥ್ಯ ಗೊತ್ತಾಗುತ್ತದೆ.
The Puppy and the
ಉದಾಹರಣೆಗೆ, ಒಂದು ಹಳ್ಳಿಯಲ್ಲಿ ರೋಸಿ ಎಂಬ ನಾಯಿ ತನ್ನ ನಾಲ್ಕು ಮಕ್ಕಳೊಂದಿಗೆ ಆರಾಮವಾಗಿ ಬದುಕುತ್ತಿತ್ತು. ಒಂದು ದಿನ ತನ್ನ ಮಕ್ಕಳೊಂದಿಗೆ ಊರೂರು ತಿರುಗುತ್ತಿದ್ದಾಗ ಬಾವಿಯೊಂದು ಕಂಡಿತು. ಬಾವಿಯನ್ನು ತೋರಿಸಿ, ನೀವ್ಯಾರೂ ಈ ಬಾವಿಯ ಹತ್ತಿರ ಹೋಗಬೇಡಿ ಎಂದಿತು. ಒಂದು ದಿನ ನಾಯಿಮರಿಗಳು ಆಟವಾಡುತ್ತಾ ಬಾವಿಯ ಬಳಿ ಬಂದವು. ಅವುಗಳ ನಡುವೆ ಒಂದು ಬಜ್ಜಿ ನಾಯಿಮರಿ, ಅಮ್ಮ ಯಾಕೆ ಹಾಗೆ ಹೇಳಿದಳು? ಈ ಬಾವಿಯಲ್ಲಿ ಏನಿದೆ ಎಂದು ನೋಡಬಾರದೆಂದು ಬಾವಿಯತ್ತ ನೋಡಿದಳು. ಬಾವಿಯಲ್ಲಿ ತನ್ನ ನೆರಳನ್ನು ಕಂಡು ಒಳಗೆ ಇನ್ನೊಂದು ಬಜ್ಜಿ ನಾಯಿಮರಿ ಇದೆ ಎಂದು ಭಾವಿಸಿ ಕೂಗಾಡತೊಡಗಿದಳು. ಬಾವಿಯೊಳಗಿನ ನಾಯಿಯ ಪ್ರತಿಬಿಂಬವು ಅವನಂತೆ ಕೂಗುವುದನ್ನು ನೋಡಿ, ಅವನು ಅದರ ವಿರುದ್ಧ ಹೋರಾಡಲು ಹಾರಿದನು. ಸ್ವಲ್ಪ ಸಮಯದಲ್ಲೇ ಝೇಂಕರಿಸುತ್ತಿದ್ದ ನಾಯಿ ನೀರಿಗೆ ಬಿದ್ದು, ನನ್ನನ್ನು ಉಳಿಸಿ, ನನ್ನನ್ನು ರಕ್ಷಿಸಿ ಎಂದು ಕೂಗಲಾರಂಭಿಸಿತು. ನೀರಿಗೆ ಬಿದ್ದರೆ ಪಾಪ ಎಂದು ಬುಜ್ಜಿ ನಾಯಿಯನ್ನು ಹೊರಗೆಳೆದು ರಕ್ಷಿಸಿದ. ಬಜ್ಜಿಯ ನಾಯಿಯನ್ನು ರಕ್ಷಿಸಿದ ರೈತನಿಗೆ ರೋಸಿ ಧನ್ಯವಾದ ಹೇಳಿದಳು. ನಂತರ ರೋಸಿ ತನ್ನ ಝೇಂಕರಿಸುವ ಮಕ್ಕಳೊಂದಿಗೆ ಆಟವಾಡುತ್ತಾ ಪಟ್ಟಣಕ್ಕೆ ಹೋದಳು. ಕಥೆಯ ನೈತಿಕತೆ: ಹಿರಿಯರ ಮಾತನ್ನು ಕೇಳಬೇಕು, ಅವರಿಗೆ ಕಿವಿಗೊಡಬಾರದು.
Please subscribe my channel for more videos.